ಇನ್ನು ರಾಜ್ ಸಿನಿಮಾದ ಅದ್ಭುತವಾದ ಖ್ಯಾತ ನಾಯಕಿ ನಟಿ ಪ್ರಿಯಾಂಕಾ ಕೊಠಾರಿ ಅವರು ಇನ್ನು ನೆನಪು ಮಾತಂತ ಹೇಳ್ಬೋದು. ಆಗ ನಿಜಕ್ಕೂ ಆಗಿದ್ದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅತಿ ದೊಡ್ಡ ಕಲಾವಿದ ಮತ್ತು ಅತಿ ದೊಡ್ಡ ಹೆಸರು ಪಡೆದುಕೊಂಡಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ದಂಡುಪಾಳ್ಯದಲ್ಲಿ ಮತ್ತು ಇದರಲ್ಲೂ ಕೂಡ ನಮ್ಮ ರಾಜ್ ಸಿನಿಮಾದಲ್ಲಿ ಕೂಡ ಪುನೀತ್ ರಾಜ್ಕುಮಾರ್ ಜೊತೆ ನಾಯಕಿಯಾಗಿ ಅಭಿನಯಿಸಿದರು. ಇದಾದ ನಂತರ ಅವರು ದಂಡುಪಾಳ್ಯ ಸಿನಿಮಾದಲ್ಲಿ ಕೂಡ ಇವರು ಅಭಿನಯಿಸಿದರು. ಇನ್ನು ದಂಡುಪಾಳ್ಯದಲ್ಲಿ ತುಂಬ ಹಸಿ ಬಿಸಿ ಸೀನ್ಗಳಲ್ಲೇ ಕಾಣಿಸ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಈ ಸೀನ್ಗಳೆಲ್ಲ ಆದ ನಂತರ ಅವರು ಕನ್ನಡ ಚಿತ್ರರಂಗದ ಏಕಾಏಕಿ ತೊರೆದ್ರು ಅಂತ ಹೇಳ್ಬೋದು. ಯಾಕೆಂದರೆ ಈ ಸೀನ್ಗಳ ಮಾಡಿದಂಥವ್ರಿಗೆ ಅಷ್ಟು ಅವಕಾಶಗಳು ಒದಗಿ ಬರಲಿಲ್ಲ. ಮತ್ತು ತೆಲುಗು, ತಮಿಳಿನಲ್ಲಿ ಈಗಲೂ ಕೂಡ ಆರ್ಟ್ ಆ್ಯಂಡ್ ಗ್ಲಾಮರಸ್ ಸೀನ್ಗಳಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತು ಅಷ್ಟೇ ಅಲ್ಲದೆ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕೂಡ ಒಳ್ಳೆ ಹಸಿ ಬಿಸಿಗಳ ದೃಶ್ಯಗಳಲ್ಲೂ ಕಾಣಿಸ್ಕೊಂಡ್ರಲ್ಲೂ ಕೂಡ ಈಗ ಸದ್ಯ ಐಟಮ್ ಡ್ಯಾನ್ಸ್ಗಳಿಗೆ ಸೀಮಿತವಾದರು ಅಂತ ಹೇಳ್ಬೋದು. ಇದು ಬಿಟ್ಟು ಇನ್ನು ಮುಂದಕ್ಕೆ ಯಾವ ಇದರಲ್ಲೂ ಕೂಡ ಅವ್ರು ಅಷ್ಟಾಗಿ ಆ್ಯಕ್ಟಿವ್ ಆಗಲಿಲ್ಲ ಅಂದರೂ ಕೂಡ ಹೇಳ್ಬೋದು. ಇದೇ ಕಾರಣಗಳಿಂದಾಗಿ ಸದ್ಯ ಅವರಿಗೆ ಅಷ್ಟು ಅವಕಾಶಗಳು ಕೊರತೆ ಉಂಟಾಯಿತು. ಏನೋ ಕನ್ನಡ ಚಿತ್ರರಂಗದಲ್ಲಿ ರಾಜ್ ಮತ್ತು ದಂಡುಪಾಳ್ಯ ಬಂದಿದ್ದಂಥ 2005ರಲ್ಲಿ ಬಂದಂಥ ಸಿನಿಮಾ ಬಿಟ್ಟರೆ ಇನ್ನು ಯಾವುದೂ ಸಿನಿಮಾಗಳು ಮಾಡಿಲ್ಲ. ಬರೋಬ್ಬರಿ 25 ವರ್ಷಗಳೇ ಆಗಕ್ಕೆ ಬಂತು. 25 ವರ್ಷಗಳ ಸಿನಿಮಾದಿಂದ ದೂರವಾಗಿ ಕನ್ನಡ ಚಿತ್ರರಂಗದಿಂದ ಇನ್ನು ನೆನಪಾಗಿ ಉಳಿದಿದ್ದಾರೆ. ಸದ್ಯ ಈಗ 40 ವರ್ಷದ.